ತ್ರಿಕುಟೇಶ್ವರ ಇದು ಕಿಲ್ಲಾ ಚಂದ್ರಸಾಲಿ ಅಂತ.
ದೇವಸ್ಥಾನಕ್ಕೆ.
ಹಿಂದೆ ಹಿಂದ್ರಿಗೆ ಹಿಂಭಾಗ ಉತ್ತರ ಬಾಗ್ಲ ರೀ ಸರ್.
ಓ, ಇದ್ರ ಹಿಂಭಾಗ ದೇವಸ್ಥಾನ ಇದೆಯಾ?
ಇದು ಉತ್ತರ ಬಾಗ್ಲ, ದಕ್ಷಿಣ ದಿಕ್ಕು ಉತ್ತರ ಬಾಗ್ಲ ಇದು.
ಸರಿ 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 ಸರಿ. ಓಕೆ.
ಈಕಿ ತಗೊಳ್ರಿ, ಈಕಿ ಬಾ ಕಾಡ್ಸಕತ್ತಾಳ.
ಬಲ್ಲೆ ಬಲ್ಲೆ.
ಸಬ್ಜಿ ಸೈಡ್ फिरी करो मांगेली शिल्पा.
ಜಯ ಜಯ ಕರ. ಹಾಂ,
हाँ.
ಕ್ಯಾಪ್ ಕಾಡಿಸೋಣ. ಜಯ ಜಯ ಕರಂ.
शिल्पा. शिल्पा तू दी का सभी दक्षिणा ते सभी तू दी. लक्ष कर म्हणते.
ಒಂದು ನಿಮಿಷ.
ಮಾತಾಡಿ.
ನಮ್ಮ ಮಗಳಿಗೆ ರೀ ಮಕ್ಕಳಾಗಿದ್ದಿಲ್ರಿ. ನಾವು ಮಕ್ಕಳಾಗ್ಲಿ ಅಂತ ಹೇಳಿ ಹೋದ ಈಗ 5 ವರ್ಷದಿಂದ ಬಂದು ಬೇಡ್ಕೊಂಡು ಹೋಗಿದ್ವಿ. ಮತ್ತು ವರ್ಷ ವರ್ಷ ಬರ್ತಾ ಇದ್ವಿ ನಾವು. ಈಗ ನಮಗ ಟ್ವಿನ್ಸ್ ಮಗು ಆಗಿದೆ ರೀ, ಒಂದು ಗಂಡು ಒಂದು ಹೆಣ್ಣು. ಮತ್ತು ಈ ದೇವಿದ ಗದಗ್ನಲ್ಲಿ ಇದು ಕಾಮಣ್ಣ ಕೂಡಿಸ್ತಾರಲ್ಲ, ಅದು ಭಾಳ ಸತ್ಯ ಐತ್ರಿ. ಇಲ್ಲಿ ಯಾರು ಬೇಕಾದರೂ ಬಂದು ಏನು ಕೇಳಿದ್ರು ಕಾಮಣ್ಣ ರತಿ ದೇವರು ಅದನ್ನೆಲ್ಲ ಈಡೇರಿಸ್ತಾರ್ರಿ. ಇಲ್ಲೆಲ್ಲ ಭಾಳ ಭಕ್ತಾದಿಗಳು ಬರ್ತಾರೆ. ಈಗ ನಾವು ಹುಬ್ಳಿಲಿಂದ ಬಂದಿದ್ದೇವ್ರಿ ನಾವು.
ಸೊ ಈ ಜಾಗದ ಹೆಸರೇನು?
ಇದು ಕಿಲ್ಲಾ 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 ಏರಿಯಾ.
ಕಿಲ್ಲ.
ಕಿಲ್ಲ.
ಸೊ ಇದು ಹುಬ್ಳಿಲಿ ನಿಮ್ಮ ಕಡೆ ಇದು ಈ ಆಚರಣೆ ಇಲ್ವಾ?
ಹಾ, ಇದು ಇದೆ ರೀ, ಅಲ್ಲೇನೂ ಇದೆ ರೀ ಸತ್ಯ. ಆದ್ರೆ
ಆದ್ರೆ ಇದು ಬಾಳ ಸತ್ಯ ಸತ್ಯ ಇದೆ ರೀ.
ಇದು
ನಾವು ತುಂಬಾ ವರ್ಷದಿಂದ ಇಲ್ಲೇ ಬರ್ತೀವ್ರಿ.
ಓಕೆ.
ಹಾ.
ಇಲ್ಲಿ ಬಂದು ಏನು ಮಾಡ್ತೀರಾ ಅಂತ ಇನ್ನೂ ಅರ್ಥ ಆಗಿಲ್ಲ. ಕಾಮದೇವರು ಮತ್ತೆ ರತಿ ಇಬ್ಬರನ್ನು ಕೂರ್ಸಿದಾರಲ್ವಾ?
ಹಾ.
ಇಲ್ಲಿ ನೀವೇನ್ ಮಾಡ್ತೀರಾ ಇಲ್ಲಿ?
ನಾವು ಬಂದು ಇಲ್ಲೇ ಉಡಿ ತುಂಬಿ ಹೋಗ್ತೇವ್ರಿ.
ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನೆಲ್ಲ ಬೇಡ್ಕೋತೀವ್ರಿ ಕಾಮರತಿಗ. ಅದೆಲ್ಲ ನಮ್ಮ ಈಡೇರಿಸ್ತದ್ರಿ. ಈಡೇರಿಸಿ ನಮ್ಮ ಹಂಗ ನಾವಂತಲ್ಲ, ನಮ್ಮಂತ ಸಾವಿರಾರು ಭಕ್ತರು ಇಲ್ಲಿ ಬಂದು ಏನೇನೈತಿ ಅವ್ರ ಇಚ್ಛೆ ಎಲ್ಲ ಬೇಡ್ಕೊಂಡು ಹೋಗ್ತಾರೆ. ಅದೆಲ್ಲ ಈಡೇರಿಸ್ತದ. ಈಡೇರಿಸ ಮೇಲೆ ಬಂದು ಅದೇನು ನಾವು ದೇವಿಗೆ ಮತ್ತು ಕಾಮ ದೇವರಿಗೆ ಏನು ಇಚ್ಛೆ ಆಗಿದ್ದೆಲ್ಲ ಪೂರೈಸ್ಬೇಕು, ಅದನ್ನೆಲ್ಲ ನಾವು ಬಂದಿಲ್ಲೇ ಪೂರೈಸಿ ಹೋಗ್ತೇವ್ರಿ.
ಸೊ ಇದು ವರ್ಷ ವರ್ಷ ಯಾವ ತಿಂಗಳಲ್ಲಿ ನಡೆಯೋದು ಅಥವಾ?
ಇದು ಮಾರ್ಚ್ ತಿಂಗಳಲ್ಲಿ ಬರ್ತೇವ್ರಿ ಇದು.
Holi time, before Holi, before Holi.
so ಹೋಲಿ ಆಗಿ ಎಷ್ಟು ದಿನದವರೆಗೆ ಇರುತ್ತೆ? Before ಹೋಲಿನಾ?
Yeah.
Okay.
Holi 5 ದಿನ ರೀ.
5 ದಿನ.
ಹುಣ್ಣಿಮೆಲಿಂದ ಕೂಡಿಸ್ತಾರ್ರಿ. 5 ದಿನಕ್ಕ ಕಾಮ ದಹನ ಮಾಡ್ತಾರ.
ಓಕೆ ಮೇಡಮ್, ಎಲ್ಲ ಪೂಜೆ ಮಾಡ್ಬಿಟ್ಟು ಆಮೇಲೆ ದಹನ ಮಾಡಿದ್ರೆ ಸರಿ ಅನ್ಸುತ್ತಾ?
ಇಲ್ಲ, ಅದು ಹಾಗೇನೆ ಇದೆ ರೀ. ಸಂಪ್ರದಾಯ ಹೇಗಿದೆ ಅಲ್ಲ, ಮೊದ್ಲಿಂದೆಲ್ಲ ಹೇಗ್ ಮಾಡ್ಕೊಂಡ್ ಬಂದಿರ ಅಂದ್ರೆ ಎಲ್ಲ ಈಗೇನ್ರಿ ಅದು ನಮ್ಮಲ್ಲಿ ಮನಸ್ಸಿನಲ್ಲಿ ಇರುವಂತ ಕಾಮ ಕ್ರೋಧ ಇಂದನ್ನೆಲ್ಲ ಸುಡ್ಬೇಕಲ್ರಿ ಮನುಷ್ಯ. ಹಂಗಂತ ಹೇಳಿ ವರ್ಷ ವರ್ಷ ಅದ ಕಾಮ ದಹನ ಮಾಡಿನ ಮತ್ತೆ ನಾವೀಗ ಉಗಾದಿ ಹಬ್ಬ ಚೈತ್ರ ಮಾಸ ಆಚರಿಸ್ತೇವ್ರಿ ನಾವು.
ಓಕೆ ಸರ್.
ಧಾರವಾಡ ಎಲ್ಲಾ ಕಡೆನೂ ಇದೆ ರೀ. ಆದ್ರೆ ಎಲ್ಲಾ ಭಕ್ತರು ಎಲ್ಲೆಲ್ಲೇ ನೆಲೆಸಿರ್ತಾರ ನೋಡ್ರಿ, ಯಾರಿಗೆ ಎಲ್ಲೆಲ್ಲಿ ಭಕ್ತಿ ಉಂಟಾಗ್ತದ ಅಲ್ಲಿ ಬಂದೆಲ್ಲ ಈಡೇರಿಸ್ಬೇಕು.
Thank you.
ಅಷ್ಟು ಆಚರಣೆ ಮಾಡ್ತಾರ, ಅಷ್ಟು ಅವ್ರು ಮಾಡಲ್ಲ.
So ಮಹಾರಾಷ್ಟ್ರಲ್ಲೂ ಮಾಡ್ತಾರೆ ಇದೇ ಥರ?
Maharashtra ಮಾಡ್ತಾರ್ರಿ, 2 ದಿನ 3 ದಿನ ಅಷ್ಟೇ ಮಾಡ್ತಾರ.
ಓಕೆ
ಹಾವೆ ಹಾವೆ.
ಆದ್ರೆ ಇಲ್ಲೇ ಎಷ್ಟು ಆಚರಿಸಿ ಮಾಡ್ತಾರಲ್ಲ ಕರ್ನಾಟಕದವ್ರು, ಅಷ್ಟು ಅಲ್ಲೇ ಇಲ್ಲ ಅಂತ ನಮಗ ಅನಿಸುತ್ತೆ. ಆದ್ರೆ ಅಲ್ಲಿನವ್ರು ಕೇಳಿದ್ರೆ ಏನಂತ ಅವ್ರು ಹೇಳ್ಬಹುದು,
ಓಕೆ
ಮೇಡಮ್, ಇದು ಇಲ್ಲೇ ಹುಟ್ಟಿರೋದು, ಗದಗಲ್ಲೇ ಹುಟ್ಟಿರೋದ ಈ ಒಂದು ಸಂಪ್ರದಾಯ?
ನಾವು ಇಲ್ಲ ಅಂತ ನಾವು ಹೇಳಿಕ್ಕಾಗಲ್ಲ. ಇಲ್ಲ, ನಾವು ಹುಬ್ಳಿಯವರು
ಅಲ್ಲ ಅಲ್ಲ, ಈ ಒಂದು ಸಂಪ್ರದಾಯ ಇಲ್ಲೇ ಹುಟ್ಟಿರೋದ ಗದಗಲ್ಲಿ?
ಹಾ ಹಾ ಹೌದು.
ಅಲ್ಲ, ಎಲ್ಲ ಕಡೆನೂ ಇದೆ ರೀ ಇದು. ಗದಗ, ಹುಬ್ಳಿ, ಧಾರವಾಡ ಜಾಸ್ತಿ ರೀ.
ದಾರಿ ಆ ಕಡೆ.
ತಡಿ, ಒಂದೆರಡು ಮಾತು ಮಾತಾಡ್ತೇನೆ ತಡಿ. ಇದು ತ್ರಿಕೋಟೇಶ್ವರ ದೇವಸ್ಥಾನ ಅಂತ ರೀ, ಚಂದ್ರಸಾಗರ ಕಿಲ್ಲಾರಿದು. ಮಕ್ಕಳಲ್ಲಾರ್ದವ್ರಿಗೆ ಮಕ್ಕಳದು ಏನೋ ಅವ್ರ ಸಮಸ್ಯೆ ಇದ್ರೆ, ಮತ್ತು ಯಾರಿಗೆ ಮದುವೆ ಆಗಿರೋದ್ರ ಅವ್ರ ಮದ್ವೆದು, ಇದು ಇದೇ ಕಾರಣದಿಂದ ಇಷ್ಟ ಇಲ್ಲಿ ನಡೆಯಂಗಿಲ್ಲ ರೀ. ಹಲವಾರು ರೀತಿಯಿಂದ ಯಾವುದೋ ಒಂದು ಪರಿಹಾರ ಇದ್ದರೂ ಎಲ್ಲ ಅವ್ರದ್ದು ಕಷ್ಟ ಪರಿಹಾರ ಮಾಡಿ ಅವ್ರಿಗೆ ಏನೈತಿ ಎಲ್ಲ ದಾರಿ ತೋರಿಸ್ಕೊಟ್ಟು ಆ ರೀತಿ ಮಾಡಿಕೊಟ್ಟಂದ್ರೆ ನಮ್ಮ ಕಾಮಾರತಿ ಅವ್ರದ್ದು ಎಷ್ಟು ಹೇಳಿದ್ರು ಸಾಲಂಗಿಲ್ಲ ರೀ. ಯಾಕಂದ್ರೆ ಯಾವುದೋ ಒಂದು ಮನೆ ಸಮಸ್ಯೆ ಇರಲಿ, ಆಸ್ತಿ ಸಮಸ್ಯೆ ಇರಲಿ, ಒಂದು ಯಾವುದೇ ಇರಲಿ, ಎಲ್ಲ ಪರಿಹಾರ ಮಾಡಿ ವರ್ಷಕ್ಕಿಂತ ವರ್ಷ ಹೆಚ್ಚಾಕೈತೆ ಹೊರ್ತು ಕಮ್ಮಿ ಆಗಂಗಿಲ್ಲ ರೀ. ಹಾಗಾಗಿ ಅದಕ್ಕೆ ಇಲ್ಲೇ ಇದೇ ಒಂದು ಉದ್ಭವ ಮೂರ್ತಿ ಅಂಥೇಳಿ ಎಲ್ಲರೂ ತಿಳ್ಕೊಂಡು ನಡ್ಕೊತಾರೆ. ಇಲ್ಲಿಂದ ಎಲ್ಲಿಂದೋ ಬರ್ತಾರೆ ಇಲ್ಲಿ, ಇಲ್ಲಿಯವ್ರು ಅಷ್ಟೇ ನಡ್ಕೊಳಂಗಿಲ್ಲ ರೀ.
ಸೊ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾವು ಇಲ್ಲಿ ಬರಾಕತ್ತ 26 ವರ್ಷ, 28 ವರ್ಷ ಆತ್ರಿ ಈಗ.
ನಿಮ್ಮದು ಗದಗೇನಾ?
ಹಾಂ, ಗದಗ ರೀ ನಾವು.
Okay, thank you madam.
ಇಲ್ಲೇ ಇದ್ದ 28 ವರ್ಷ ಆತ್ರಿ ನಾವು.
ಸರಿ, thank you, thank you madam.